Hi guys, welcome to my channel. ಎಲ್ರಿಗೂ ಗುಡ್ ಮಾರ್ನಿಂಗ್. ನೋಡಿ, ಪ್ರೆಸೆಂಟಾಗಿ ನಾನು ಇವಾಗ ಸೊಲ್ಲಾಪುರ್ ಬಸ್ ನಿಲ್ದಾಣ ಇದ್ದೀನಿ, Solapur Central Bus Stand. ಅಲ್ಲಿ ಮಾರ್ನಿಂಗು ಇವಾಗ 6 ಗಂಟೆ ಟೈಮು. ಈ ಟೈಮಲ್ಲಿ ಲಾಗ್ ಮಾಡ್ತಾ ಇರೋದು. ಸೊಲ್ಲಾಪುರ್ ಬಸ್ ಸ್ಟ್ಯಾಂಡಿಂದ ಯಾವ್ಯಾವ ಗಾಡಿ ಮೂವ್ ಆಗ್ತಾವೆ ಅಂತೇಳಿ ಒಂದು ಟೈಮ್ ನೋಡೋಣ. ಆಲ್ಮೋಸ್ಟು ನಮ್ಮ karnataka ಬಸ್ ಇದ್ದಾವೆ, ಸ್ವಲ್ಪ ಅಲ್ಲೊಂದು ಇಲ್ಲೊಂದು ಕಾಣಿಸ್ತದೆ. ಮಹಾರಾಷ್ಟ್ರ ಗಾಡಿನೇ ಜಾಸ್ತಿ ಇರೋದು. ಇವು ಮಹಾರಾಷ್ಟ್ರ ಗಾಡಿ ಬಿಟ್ಟರೆ ಮತ್ತು ಬೇರೆ ಸ್ಟೇಟ್ ಯಾವ ಗಾಡಿ ಕಾಣಿಸೋಲ್ಲ. ನೋಡಿ, ಇಲ್ಲಿ ಫಸ್ಟ್ ಒಂದು ಗಾಡಿ ಕಾಣಿಸ್ತಾ ಬಿಟ್ಟು ಸೊಲ್ಲಾಪುರ್ belagavi ಗಾಡಿ ನೋಡಿ. ಸೊಲ್ಲಾಪುರ್ belagavi, ಸೊಲ್ಲಾಪುರ್, ಜಳಕಿ, ವಿಜಯಪುರ, ಜಮಖಂಡಿ, ಮಲ್ಲಿಂಗಪುರ್, ಆರೋಗ್ಯ ಕ್ರಾಸ್, belagavi ನೋಡಿ. ರಾಯಬಾಗ ಡಿಪೋ ಗಾಡಿ ಫಸ್ಟ್ ಒಂದು ಗಾಡಿ. ನೋಡಿ, ಈ ಕಡೆ ಎಲ್ಲ ಕಾಣಿಸ್ತಾ ಇರೋವೆಲ್ಲ ಬೋರ್ಡೇ ಇಲ್ಲ, ವಿತೌಟ್ ಬೋರ್ಡಲ್ಲಿ ನಿಲ್ಸಿರೋ ಗಾಡಿಗಳೆಲ್ಲ ಮಹಾರಾಷ್ಟ್ರ ಗಾಡಿಗಳು ಇಲ್ಲೆಲ್ಲ ಕಾಣಿಸ್ತಾ ಇರೋದು. ನೋಡಿ, ಗ್ಲಾಸ್ ನೋಡಿ ಯಾವ ಥರ ಹೊಡೆದೋಗಿದೆ ಅಂತ ಹಂಗೆ ಮೂವ್ ಮಾಡಿಸ್ತಾರೆ ಗಾಡಿನ. ನೋಡಿ, ನಮ್ಮ karnataka ಗಾಡಿ ಥರ ಒಂದರ ಹೋಗ್ತದ. ನೆಕ್ಸ್ಟ್ ಇಲ್ಲೊಂದು ಮತ್ತೊಂದು ನಮ್ಮ karnataka ಗಾಡಿ ಕಾಣಿಸ್ತಾ ಇದೆ ಮಹಾರಾಷ್ಟ್ರ ಬಸ್ ನಿಲ್ದಾಣದಲ್ಲಿ. ಅದೇ ಅಲ್ಲೊಂದು ಇಲ್ಲೊಂದು ಗಾಡಿಗಳು ಸೊಲ್ಲಾಪುರ ಬಸ್ ಸ್ಟ್ಯಾಂಡಲ್ಲಿ ಯಾವ ಗಾಡಿ ಇದೆ ಅಂತ ನೋಡೋಣ. ಆಲ್ಮೋಸ್ಟು ಮಹಾರಾಷ್ಟ್ರ ಬಸ್ಗಳು ಬೋರ್ಡೇ ಇಲ್ಲ, ಬೋರ್ಡ್ ಇಲ್ಲದೆ ನಿಲ್ಲಿಸಿದ್ದಾರೆ. ನೋಡಿ, ಇಲ್ಲಿ ಕಾಣಿಸ್ತಾ ಸೊಲ್ಲಾಪುರ ಹುಬ್ಬಳ್ಳಿ ಗಾಡಿ, ಸೊಲ್ಲಾಪುರ ಹುಬ್ಬಳ್ಳಿ ಗಾಡಿ, ಹುಬ್ಬಳ್ಳಿ ಫಸ್ಟ್ ಡಿಪೋ ಗಾಡಿ ನೋಡಿದ್ದು. ಸೊಲ್ಲಾಪುರ್, ವಿಜಯಪುರ, ಜಮಖಂಡಿ, ಮುಧೋಳ್, ಲೋಕಾಪುರ್, ರಾಮದುರ್ಗ, ಸವದತ್ತಿ, ಧಾರವಾಡ, ಹುಬ್ಬಳ್ಳಿ ಗಾಡಿ ನೋಡಿ. ಹುಬ್ಬಳ್ಳಿ ಫಸ್ಟ್ ಡಿಪೋ ಗಾಡಿ ಫ್ರೆಂಡ್ಸ್ ಗಾಡಿ ಇದು. ನಮ್ಮ karnataka ಗಾಡಿಗಳನ್ನೇ ಕಾಣಿಸ್ತಾ ಇದ್ದಾವೆ ಅಲ್ಲೊಂದು ಅಲ್ಲೊಂದು. ಅದು ಬಿಟ್ಟರೆ ಬೇರೆ ಯಾವ ಗಾಡಿ ಕಾಣಿಸ್ತಾ. ಮತ್ತೊಂದು ಬರ್ತಾ ಇದೆ ಗಾಡಿ ನೋಡಿ ಅಲ್ಲಿ. ತುಳಜಾಪುರ್ belagavi ಗಾಡಿ ನೋಡಿ ಫ್ರೆಂಡ್ಸ್ ಗಾಡಿ ಇಲ್ಲಿ ಬರ್ತಾ ಇರೋದು. ತುಳಜಾಪುರ್ belagavi, ತುಳಜಾಪುರ್, ಸೊಲ್ಲಾಪುರ್, ವಿಜಯಪುರ, ಜಮಖಂಡಿ, ಮುಧೋಳ್, ಲೋಕಾಪುರ್, ಯರಗಟ್ಟಿ, belagavi ಗಾಡಿ ನೋಡಿ. ಹಾಂ ಸರ್, ಮೋಸ್ಟ್ಲಿ ರಾಮದುರ್ಗ ಡಿಪೋ ಬಸ್ ಇರಬೇಕಿದು. ಎಸ್ ನೋಡಿ, ರಾಮದುರ್ಗ ಬಸ್ಸು, ರಾಮದುರ್ಗ ಡಿಪೋ ಬಸ್ ನೋಡಿ. ತುಳಜಾಪುರ್ ರಾಮದುರ್ಗ ಗಾಡಿ, ತುಳಜಾಪುರ್, ವಿಜಯಪುರ, belagavi, ರಾಮದುರ್ಗ ಅಂತ ಹಿಂದೆ ಇರೋದು ಬೋರ್ಡು. ಮುಂದೆ ತುಳಜಾಪುರ್ belagavi ಮಾತ್ರ ಬೋರ್ಡ್ ಕಾಣಿಸ್ತಾ ಇರೋದು. ಈ ಕಡೆ ಎಲ್ಲ ಕಾಣಿಸ್ತಾವೆಲ್ಲ ಬೋರ್ಡೇ ಇಲ್ಲಾರ್ದು ವಿತೌಟ್ ಬೋರ್ಡಲ್ಲಿ ನಿಲ್ಸಿರೋ ಫ್ರೆಂಡ್ಸ್ ಗಾಡಿ ಇಲ್ಲೆಲ್ಲ. ಮೋಸ್ಟ್ಲಿ ಜಾತ್ರೆ ವಿಶೇಷ ಇರಬೇಕು ಇವು. ನನಗೆ ಇದು ಬೋರ್ಡ್ ಇಲ್ಲ, ಏನಿಲ್ಲ. ಆಲ್ಮೋಸ್ಟು ವಿತೌಟ್ ಬೋರ್ಡಲ್ಲಿ ನಿಂತಿರೋ ಗಾಡಿಗಳೇ ಜಾಸ್ತಿ ಇದೆ. ಜತ್ತ ಸೊಲ್ಲಾಪುರ ಗಾಡಿ ಇಲ್ಲಿ ಕಾಣಿಸ್ತಾ, ಪುಣೆ ಸೊಲ್ಲಾಪುರ, ಸಾರಿ ಮುಂದೆ ಕಾಣಿಸ್ತಾ ಇರೋದು ಪುಣೆ ಸೊಲ್ಲಾಪುರ ಗಾಡಿ ನೋಡಿ ಇಲ್ಲಿ ಹೋಗ್ತಾರೆ, ಪುಣೆ ಸೊಲ್ಲಾಪುರ. ಹಿಂದೆ ಒಂದೆರಡು ಗಾಡಿ ಇದೆ ನಮ್ಮ karnataka ಗಾಡಿ. ಈ ಗಾಡಿ ಮುಂದೆ ಅಡ್ಡ ಹಾಕಿದ್ದಾರೆ ನೋಡಿ. ಇಲ್ಲಿನೂ ವಿತೌಟ್ ಬೋರ್ಡಲ್ಲೇ ನಿಂತಿರೋ ಗಾಡಿ ಇದೆ ಅಲ್ಲ. ಆಲ್ಮೋಸ್ಟ್ ವಿತೌಟ್ ಬೋರ್ಡಲ್ಲೇ ಗಾಡಿಗಳೇ ಜಾಸ್ತಿ ಕಾಣಿಸ್ತಾ ಇದೆ. ನೋಡಿ, ಇಲ್ಲೊಂದು belagavi ಡಿಪೋ ಗಾಡಿ ಇದೆ, belagavi ಫಸ್ಟ್ ಡಿಪೋ ಗಾಡಿ ಫ್ರೆಂಡ್ಸ್. ಬೋರ್ಡ್ ರಿಮೂವ್ ಆಗಿದೆ ನಮ್ಮದು karnataka ಗಾಡಿ ನೋಡಿ. ಅಲ್ಲಿ ಆಮೇಲೆ ಇಲ್ಲಿ ಸೊಲ್ಲಾಪುರ ವಿಜಯಪುರ ಗದಗ ನೋಡಿ ಇಲ್ಲಿ ಕಾಣಿಸ್ತಾ ಇರೋದು ಸೊಲ್ಲಾಪುರ ವಿಜಯಪುರ ಗದಗ ಬೆಟಗೇರಿ ಡಿಪೋ. ಸೊಲ್ಲಾಪುರ, ಟಾಕಳಿ, ಜಳಕಿ, ವಿಜಯಪುರ, ಆಲ್ಮಟ್ಟಿ, ನಿಡಗುಂದಿ, ಆಲ್ಮಟ್ಟಿ, ವಿಜಯಪುರ. ಯಾವುದೋ ಒಂದು ಬಸ್ಸು ಅಡ್ಡ ಆಗ್ತಾ ಇದ್ದಾನೆ. ಎಷ್ಟು ನೋಡಿ ಇಲ್ಲಿ ಕಾಣ್ತಾರೆ ಸೊಲ್ಲಾಪುರ್ ವಿಜಯಪುರ ಗದಗ ಗಾಡಿ ವಯಾ ಟಾಕ್ಲಿ, ಜಳಕಿ, ವಿಜಯಪುರ, ನಿಡಗುಂದಿ, ಆಲಮಟ್ಟಿ, ಹುನಗುಂದ, ಇಳಕಲ್, ಗಜೇಂದ್ರಗಡ, ಗದಗ, ಬೆಟಗೇರಿ ಗಾಡಿ. ಇಲ್ಲಿ ಕಾಣಿಸ್ತಾ ಇರೋದು Belagavi ಪಶ್ಚಿಮ ಗಾಡಿ, ಪಂಚದ ಗಾಡಿ, ಸೊಲ್ಲಾಪುರ್ Belagavi ಗಾಡಿ, ಸೊಲ್ಲಾಪುರ್, ಜಳಕಿ, ವಿಜಯಪುರ. ಕೆಲವು ಗಾಡಿ ಅಥಣಿ ಚಿಕ್ಕೋಡಿ ಹೋಗುತ್ತವೆ, ಯಾಕಂದ್ರೆ ಬೋರ್ಡ್ ರಿಮೂವ್ ಆಗಿದೆ ಫ್ರೆಂಡ್ಸ್. ಕೆಲವು ಗಾಡಿ ಅಥಣಿ ಚಿಕ್ಕೋಡಿ Belagavi ಗಾಡಿ ಹೋಗ್ತವೆ. ಇನ್ನು ಕೆಲವು ಗಾಡಿಗಳು ಜಮಖಂಡಿ, ಲೋಕಾಪುರ್, ಜಮಖಂಡಿ, ಮುಧೋಳ್, ಲೋಕಾಪುರ್, ಯರಗಟ್ಟಿ, Belagavi ಹೋಗುತ್ತೆ ಫ್ರೆಂಡ್ಸ್. ಹಂಗಾಗಿ ಅಲ್ಲಿ ಬೋರ್ಡ್ ಇಲ್ಲ, ನಾನು ನಿಮ್ಗೆ ಹಂಗಾಗಿ ಅಷ್ಟಕ್ಕೆ ಗ್ಯಾಪ್ ಮಾಡಿದೆ. ಅದು ಒಂದು ರೂಟಲ್ಲಿ ಹೋಗ್ಬೋದು, ನಾವೊಂದು ರೂಟಲ್ಲಿ ಇನ್ಫಾರ್ಮೇಷನ್ ಕೊಡೋದು ತಪ್ಪಾಗುತ್ತೆ, ಅದಕ್ಕೋಸ್ಕರ ಅದನ್ನ ಅಲ್ಲಿಗೆ ನಿಮ್ಗೆ ಎಂಡ್ ಮಾಡಿದ್ರಿ. ನೋಡಿ ಆಲ್ಮೋಸ್ಟ್ ಗಾಡಿಗಳು ಕಾಣಿಸ್ತಾ ಇರೋಲ್ಲ, ಬೋರ್ಡ್ ಇರ್ಲಾರ್ದ ಗಾಡಿಗಳನ್ನೇ ಜಾಸ್ತಿ ಕಾಣಿಸ್ತಾ ಇರೋದು ಇಲ್ಲಿ. ಇವು ಹಂಗೆ ಮೂವ್ ಮಾಡ್ತಾರೆ ಸೊಲ್ಲಾಪುರ್ ಬಸ್ ಸ್ಟ್ಯಾಂಡಿಂದ. ನೋಡಿ ಇಲ್ಲಿ ಹೋಗ್ತಾವೆ BS6 ಗಾಡಿ ನೋಡಿ, MSRTC ಗಾಡಿ ಇದು, BS6 ಗಾಡಿ ಇದು ಮುಂದೆ ಹೋಗ್ತಾ ಇರೋದು. ಬಟ್ ಬೋರ್ಡೆ ಮಾತ್ರ ಕಾಣಿಸಲ್ಲ. ಅಲ್ಲಿ ನಿಂತಿರೋ ಗಾಡಿ ನೋಡಿ, ಯಾವ ನಿಮಗೆ ಬೋರ್ಡ್ ಕಾಣಿಸ್ತದ ನೋಡಿ, ಯಾವ ಗಾಡಿಗೂ ಬೋರ್ಡ್ ಕಾಣಿಸಲ್ಲ. ನೋಡಿ ಈ ಕಡೆನೂ ಇದ್ದಾವೆ ಗಾಡಿಗಳು ಇನ್ನೂ. ಇಲ್ಲೇ ಡಿಪೋ ಪಕ್ಕದಲ್ಲೇ ಇರ್ಬೇಕು ಅನ್ಕೊಂತೀನಿ. ನೆಕ್ಸ್ಟ್ ನೋಡಿ, ನಮ್ಮ KSRTCಯಲ್ಲಿ ಪವರ್ ಪ್ಲಸ್ ಗಾಡಿ ಇದೆಯಲ್ಲ, ಅದೇ ಟೈಪ್ ಸೇಮ್ ಗಾಡಿ ಎಲೆಕ್ಟ್ರಿಕಲ್ ಗಾಡಿ ಮಹಾರಾಷ್ಟ್ರದಲ್ಲಿದೆ ನೋಡಿ. ಇಲ್ಲಿ ನೋಡಿ, ಇಲ್ಲಿ ಕಾಣಿಸ್ತಾ ಇರೋದು same to same MSRTC. ನೋಡೋಣ ಬೋರ್ಡ್ ಏನಾರು ಕಾಣಿಸ್ತದೆ ಎಲ್ಲಿ ಹೋಗುತ್ತೆ ಅಂತೇಳಿ. ಫ್ರೆಂಡ್ಸ್ ನೋಡಿ ಇಲ್ಲಿ ಕಾಣಿಸ್ತಾ ಇರೋ ಬಂದ್ಬಿಟ್ಟು ಸೊಲ್ಲಾಪುರ್ ಲಾತೂರ್ ಗಾಡಿ ನೋಡಿ ಇದು. ಸೊಲ್ಲಾಪುರ್ ಲಾತೂರ್ ವಯಾ ನಾಕಾ. ಇದು ಸೇಮ್ ನಮ್ಮ Karnataka ಎಲೆಕ್ಟ್ರಿಕಲ್ ಪವರ್ ಪ್ಲಸ್ ಗಾಡಿ ಏನಿದೆಯಲ್ಲ ಅದೇ ಟೈಪ್ ಗಾಡಿ ನೋಡಿ. ಇದು ಮಹಾರಾಷ್ಟ್ರ ಗಾಡಿ ನೋಡಿ, MSRTC ಗಾಡಿ ಇದು, ಸೇಮ್ ಟು ಸೇಮ್. ಪಕ್ಕದಲ್ಲಿರೋ ಗಾಡಿನೂ ವಿತೌಟ್ ಬೋರ್ಡಲ್ಲಿ ನಿಂತಿರೋ ಗಾಡಿ ನೋಡಿ. ಇಲ್ಲಿ ಬೋರ್ಡ್ಗಳೇ ಇಲ್ಲ ಅದು ಆಲ್ಮೋಸ್ಟ್ ಗಾಡಿಗಳಿಗೆ. ಇಲ್ಲಿಂದ ಕೊರಿಯರ್ ಎಲ್ಲ ತೊಗೊಂಡು ಹೋಗ್ಕೊಂಡು ಇಲ್ಲಿ ಬಂದು ನಿಂತಿರೋ ಗಾಡಿಗಳೆಲ್ಲ ಪೋಸ್ಟರ್, ಇಂಡಿಯನ್ ಪೋಸ್ಟಲ್ಲೆಲ್ಲ ಹೋಗೋದು. ಆಲ್ಮೋಸ್ಟ್ ಗಾಡಿಗಳು ಕಾಣಿಸ್ತದೆ. ಇದೆಲ್ಲ ಸೊಲ್ಲಾಪುರ್ ರೂರಲ್ ಗಾಡಿಗಳು ಇಲ್ಲ ಇಲ್ಲಿ. ಇದೆಲ್ಲ ರೂರಲ್ bus stand ಇದು. ಎಕ್ಸ್ಪ್ರೆಸ್ bus stand ಆ ಕಡೆ ಇದೆ, ಅಲ್ಲೋಗಿ ನೋಡೋಣ ಯಾವ ಯಾವ ಗಾಡಿಗಳು ಹೋಗ್ತಾವೆ ಅಂತೇಳಿ. ಎಸ್ ನೋಡಿ ಇಲ್ಲಿ ಮುಂದೆ ಇರೋ ಗಾಡಿಗಳೆಲ್ಲ ಹೊಸ ರೀಸೆಂಟ್ಲಿ ಬಂದರೆ BS6 ಗಾಡಿಗಳು ವಿತೌಟ್ ಬೋರ್ಡಲ್ಲೇ ನಿಲ್ಸಿರೋ ಗಾಡಿ ಆಲ್ಮೋಸ್ಟ್. ಇಲ್ಲಿ ನೋಡಿ ಗಾಡಿಗಳೆಲ್ಲ ವಿತೌಟ್ ಬೋರ್ಡಲ್ಲೇ ಗಾಡಿಗಳು ಇರೋದು. ವಿತೌಟ್ ಬೋರ್ಡಲ್ಲಿ ಇದ್ದರೂ ನೋಡಿ ಯಾವ ಅಂತ ಎಲ್ಲೇ ಅಂತ ಗೊತ್ತಾಗುತ್ತೆ ನೋಡಿ, ಯಾವ ಥರ ಬೋರ್ಡ್ ಕಾಣಿಸುತ್ತೆ ನೋಡಿ ನಿಮ್ಗೆ. ಆಲ್ಮೋಸ್ಟ್ ಗಾಡಿಗಳು ವಿತೌಟ್ ಬೋರ್ಡಲ್ಲೇ ನಿಂತಿರೋದು. ಇಲ್ಲಿರೋ ಗಾಡಿನೂ ಬೋರ್ಡ್ ಇದೆ.
ನೋಡಿ, ಇದು ಬಂದ್ಬಿಟ್ಟು ಕೊಲ್ಲಾಪುರ್, ಪಂಡ್ರಾಪುರ್ ಕೊಲ್ಲಾಪುರ್. ನೋಡಿ ಇಲ್ಲಿ ಕಾಣಿಸ್ತದೆ ಪಂಡ್ರಾಪುರ್ ಕೊಲ್ಲಾಪುರ್ ಗಾಡಿ, ಸೊಲ್ಲಾಪುರ್ ಪಂಡ್ರಾಪುರ್ ಕೊಲ್ಲಾಪುರ್ ಗಾಡಿ ಈ ಕಡೆ ನಿಂತಿರೋ ಗಾಡಿ. ನೆಕ್ಸ್ಟ್ ಇಲ್ಲಿ ಮುಂದೆ ಕಾಣಿಸ್ತಾ ಇರೋ ಗಾಡಿ ಬಂದ್ಬಿಟ್ಟು ಇಲ್ಲೊಂದು ಎಲೆಕ್ಟ್ರಿಕಲ್ ಗಾಡಿ ಇದೆ, ಸೊಲ್ಲಾಪುರ್ ಟು ಪುಣೆ. ನೋಡಿ ಇದು ಎಲೆಕ್ಟ್ರಿಕಲ್ ಗಾಡಿ, ಇದೊಂಥರ ಡಿಫ್ರೆಂಟ್ ಗಾಡಿ ಇದೆ. ಸೊಲ್ಲಾಪುರ್ ಪುಣೆ ಗಾಡಿ ನೋಡಿ, ಎಲೆಕ್ಟ್ರಿಕಲ್ ಗಾಡಿ, ಸೊಲ್ಲಾಪುರ್ ಪುಣೆ. ನೆಕ್ಸ್ಟ್ ಇಲ್ಲಿರೋದು ಸೊಲ್ಲಾಪುರ್ ಪುಣೆ ನೋಡಿ, ಎರಡು ಗಾಡಿನೂ ಸೇಮ್ ಟು ಸೇಮ್, ಎಲ್ಲ ಸೊಲ್ಲಾಪುರ್ ಪುಣೆನೇ. ನೆಕ್ಸ್ಟು ಇದನ್ನು ಪುಣೆ ಗಾಡಿ ಇಲ್ಲಿ ಮುಂದೆ ಕಾಣಿಸ್ತಾ ಇರೋದು. ಆಲ್ಮೋಸ್ಟ್ ಸೊಲ್ಲಾಪುರ್ ಪುಣೆ ಮೂರು ಗಾಡಿ ನಿಂತಿರೋದು ಸೊಲ್ಲಾಪುರ್ ಪುಣೆನ ನೋಡಿ ಫ್ರೆಂಡ್ಸ್ ಗಾಡಿಗಳು. ಇಲ್ಲ ಗಾಡಿ ಮೂವ್ ಆಗ್ತದೆ ಆಲ್ರೆಡಿ. ವಿತೌಟ್ ಬೋರ್ಡಲ್ಲಿ ನಿಲ್ಸಿರೋ ಗಾಡಿಗಳು ತುಂಬ ಗಾಡಿಗಳಿದೆ ಫ್ರೆಂಡ್ಸ್. ನೋಡಿ ಇಲ್ಲಿರೋದು ಬೋರ್ಡೇ ಇಲ್ಲ ನೋಡಿ ಗಾಡಿ, ಎಲ್ಲಂತ ತಿಳ್ಕೊಳ್ಳಿ, ಬೋರ್ಡೇ ಇಲ್ಲ, ವಿತೌಟ್ ಬೋರ್ಡ್. ಆಮೇಲೆ ಇಲ್ಲೊಂದು ಹೋಗ್ತಾ ಇದೆ ಗಾಡಿ, ಇದು ಎಲೆಕ್ಟ್ರಿಕಲ್ ಬೋರ್ಡ್ ಇದೆ, ಬಟ್ ಅಲ್ಲಿ ಏನೂ ಇಲ್ಲ. Welcome to MSRTC ಅಂತಲೇ ಇರೋದು, ಬೇರೆ ಏನೂ ಬರ್ತಾ ಇಲ್ಲ. ಇದು Solapur bus stand. ಬಟ್ ಒಳಗಡೆ ಫ್ರೆಂಡ್ಸ್ ಸೂಪರ್ ಆಗಿದೆ. ನಮ್ಮ karnataka bus stand ಹೋಲಿಸಿದ್ರು ಎಲ್ಲ ನಾವು karnataka ದಲ್ಲಿ ಚೇರ್ಗಳು ಇರ್ತವೆ, ಬಟ್ ಇಲ್ಲೆಲ್ಲ ನೋಡಿ ಎಲ್ಲ ಟೈಲ್ಸ್ ಟೈಪ್ ಕುಂದ್ರಕ್ಕೆ ಎರಡು ಕಡೆನೇ ಸೋಫಾ ಸೆಟ್ ಟೈಪ್ ಎಲ್ಲ ಮಾಡಿದ್ದಾರೆ. ಒಂಥರ ಇದೊಂದು ಬೆಟರ್, ಚೆನ್ನಾಗಿದೆ ಈ ಥರ ಸಿಸ್ಟಮ್. ನೋಡಿ ಒಳಗಡೆ ಎಲ್ಲ ಎಲ್ಲ ಕಡೆ ಎಲ್ಲೆಲ್ಲ ಕುಂದ್ರೂ ಎಲ್ಲಿ ಕುಂದ್ರೂ ಅದೇ ಟೈಪ್ ಸೇಮ್ ಟು ಸೇಮ್. ಈ ಥರ ನಮ್ಮ karnataka bus ಸ್ಟ್ಯಾಂಡಲ್ಲಿ ಎಲ್ಲಿ ಇಲ್ಲ ಅನ್ಕೊಂತೀನಿ, ನಾನು ನೋಡಿಲ್ಲ ಪ್ರೆಸೆಂಟಾಗಿ. ಎಲ್ಲ ಕಡೆನೂ ಸೂಪರ್ ಆಗಿದೆ ಈ ಥರ ಒಂದು ಈ ಸಿಸ್ಟಮನ್ನು ಸೂಪರ್. ನೋಡಿ ಈ ಕಡೆ ಎಲ್ಲ ಇರೋದು ಸಾತಾರ ಬಸ್ ನಿಲ್ದಾಣ, ಸಾರಿ ಇದು ಸೊಲ್ಲಾಪುರ್ ಬಸ್ ನಿಲ್ದಾಣ Vlog ಮಾಡ್ತಾ ಇರೋದು. ಇದು AC ಗಾಡಿ ಫ್ರೆಂಡ್ಸ್ ಗಾಡಿ ಇದು. ಸೌಂಡ್ ಮಾತ್ರ ಕಡ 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 ಅಂತ ಒಳ್ಳೆ ಖರಾಬಾಗಿ ಬರುತ್ತೆ. ಮಹಾರಾಷ್ಟ್ರ ಗಾಡಿ, ನಮ್ಮ AC ಗಾಡಿಗೆ ಸೌಂಡೇ ಇರಲ್ಲ. ನಾನು ನಮ್ಮ ಗಾಡಿ ಅಂತ ಹೇಳ್ತಾ ಇಲ್ಲ. ಈಗ ಇಲ್ಲೊಂದು ಗಾಡಿ ಇದೆ, ಇದನ್ನು ಸೇಮ್ ಅದೇ ಟೈಪ್ ನೋಡಿ, AC ಗಾಡಿನೇ ಇದನ್ನು. ಸೌಂಡ್ ಮಾತ್ರ ಒಂಥರ ಕಡ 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 ಸೌಂಡ್ ಬರುತ್ತೆ ಫ್ರೆಂಡ್ಸ್. ನೋಡಿ ಇಲ್ಲೊಂದು ಗಾಡಿ ಬಂದಿದೆ, belagavi ಥರ್ಡ್ ಡಿಪೋ ಗಾಡಿ ಫ್ರೆಂಡ್ಸ್. ಇಲ್ಲಿ ಕಾಣಿಸ್ತಾರ ಮುಂದೆ belagavi ಸೊಲ್ಲಾಪುರ್ belagavi ಗಾಡಿ ನೋಡಿ, belagavi ಥರ್ಡ್ ಡಿಪೋ ಮುಂದೆ ಈಗ ಬಂದಿರೋ ಗಾಡಿ. ನಾನು ಆ ಕಡೆ ಇದೆಯಲ್ಲ ಬಂದಿಲ್ಲ, ಕಂಡಿಲ್ಲ ಪಾಯಿಂಟಿಗೆ. ನಮ್ಮ ಗಾಡಿಗಳು ನೋಡಿ ಅವ್ರ ಗಾಡಿಗಳು ನೋಡಿ ಹೆಂಗೆ ಕಾಣಿಸ್ತದೆ ಪಕ್ಕದಲ್ಲಿ. karnataka ಗಾಡಿ ವರ್ಸಸ್ ಮಹಾರಾಷ್ಟ್ರ ಗಾಡಿ ನೋಡಿದರೆ ತುಂಬ ಡಿಫ್ರೆಂಟಲ್ಲಿದೆ ಗಾಡಿಗಳು ಮಾತ್ರ. ಸೊಲ್ಲಾಪುರ್ belagavi, ಸೊಲ್ಲಾಪುರ್ ವಿಜಯಪುರ, ಜಮಖಂಡಿ, ಮುಧೋಳ್, ಲೋಕಾಪುರ್, ಯರಗಟ್ಟಿ, belagavi ಗಾಡಿ ನೋಡಿ, belagavi ಥರ್ಡ್ ಡಿಪೋ ಫ್ರೆಂಡ್ಸ್ ಗಾಡಿ ಇದು.
ಇಲ್ಲಿರೋ ಗಾಡಿ ಹುಬ್ಬಳ್ಳಿ ಸೊಲ್ಲಾಪುರ ಗಾಡಿ ನೋಡಿ, ಕಾಣಿಸ್ತಾ ಇರೋದು. ಹುಬ್ಬಳ್ಳಿ, ಧಾರವಾಡ, ಸವದತ್ತಿ, ರಾಮದುರ್ಗ, ಲೋಕಾಪುರ್, ಮುಧೋಳ್, ಜಮಖಂಡಿ, ವಿಜಯಪುರ, ಜಳಕಿ, ಸೊಲ್ಲಾಪುರ ಗಾಡಿ. ಅಲ್ಲಿ ಒಂದು ಗಾಡಿ, ಅದೇ ಗಾಡಿ ಬಂದ್ಬಿಟ್ಟು ತುಳಜಾಪುರ್ ರಾಮದುರ್ಗ ಗಾಡಿ. ಅದು ತುಳಜಾಪುರ್ Belagavi ರಾಮದುರ್ಗ ಗಾಡಿ ಫ್ರೆಂಡ್ಸ್ ಅಲ್ಲಿ ಕಾಣಿಸ್ತಾರೆ ಮುಂದೆ. ಈಗ ಬಂದಿರೋದು ಬಂದ್ಬಿಟ್ಟು ತುಳಜಾಪುರ್ ಕಲಘಟಗಿ ಗಾಡಿ ನೋಡಿ ಬಂದಿರೋದು. ಕಲಘಟಗಿ ಡಿಪೋ ಇಂದ ಅಪಾಡತ್ತ ಫ್ರೆಂಡ್ಸ್ ಗಾಡಿ ಬಂದಿರೋದು. BS6 ಗಾಡಿ, IMX body build 1618C ಗಾಡಿ ನೋಡಿ ಇದು. ತುಳಜಾಪುರ್, ಸೊಲ್ಲಾಪುರ್, ವಿಜಯಪುರ, ಗದ್ದನಕೇರಿ ಕ್ರಾಸ್, ನರಗುಂದ, ನವಲಗುಂದ, ಹುಬ್ಬಳ್ಳಿ, ಕಲಘಟಗಿ ಗಾಡಿ ನೋಡಿ. ಕಲಘಟಗಿ ಡಿಪೋ ನೋಡಿ ಇಲ್ಲಿ ಮುಂದೆ ಕಾಣಿಸ್ತಾರೆ ಗಾಡಿ, ಕಲಘಟಗಿ ಡಿಪೋ, ತುಳಜಾಪುರ್ ಕಲಘಟಗಿ ನೋಡಿ. ಇದು ತುಳಜಾಪುರ್ ಕಲಘಟಗಿ ಗಾಡಿ. ಅದೇ ಬಿಟ್ಟರೆ ನೆಕ್ಸ್ಟ್ ನಮ್ಮ ಮುಂದೆ ಕಾಣಿಸ್ತಾ ಇರೋದು ಇಲ್ಲೊಂದು ಹುಬ್ಳಿ ಸೊಲ್ಲಾಪುರ ಗಾಡಿ, ಆಮೇಲೆ Belagavi ಸೊಲ್ಲಾಪುರ ಗಾಡಿ, ಆ ಕಡೆ ಇರೋದು ಗದಗ್ ಸೊಲ್ಲಾಪುರ ಗಾಡಿ ಅಲ್ಲಿರೋದು. ಅದ್ರ ಮುಂದೆ ಒಂದು ಗಾಡಿ ಇತ್ತು, ಅದು ಗಾಡಿ ಮೂವ್ ಆಗಿದೆ ನೋಡಿ ಆಲ್ರೆಡಿ. ತುಳಜಾಪುರ Belagavi ರಾಮದುರ್ಗ ಗಾಡಿ ಇತ್ತು, ಅದು ಹೋಯ್ತು ಆಲ್ರೆಡಿ. ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಚಾಲೀಸ್ಗಾಂವ್ ಸೊಲ್ಲಾಪುರ ಗಾಡಿ ನೋಡಿ, ಇದು BS6 ಗಾಡಿ. ವಯ ಬಂದ್ಬಿಟ್ಟು ಛತ್ರಪತಿ ಶಿವಾಜಿ ಸಂಭಾಜಿನಗರ್, ಆಮೇಲೆ ಧರಾಶಿವ್ ಇದು ಗಾಡಿ ಚಾಲೀಸ್ಗಾಂವ್ ಸೊಲ್ಲಾಪುರ ಗಾಡಿ. ನೆಕ್ಸ್ಟ್ ಇಲ್ಲಿರೋ ಗಾಡಿ ಇಲ್ಲಿ ಒಂದು ಎರಡು ಗಾಡಿ ಇದೆ. ಇವು ಈ ಕಡೆ ಬಂದಿರೋ ಗಾಡಿ ಬಂದ್ಬಿಟ್ಟು ಇದು ಸಾತಾರ್ ಸೊಲ್ಲಾಪುರ ಗಾಡಿ ನೋಡಿ, ಇಲ್ಲಿ ಮುಂದೆ ಕಾಣಿಸ್ತಾರೆ ಟಾಟಾ ಗಾಡಿದು ಸಾತಾರ್ ಸೊಲ್ಲಾಪುರ್ ಇಲ್ಲಿ ಕಾಣಿಸ್ತಾರೆ ಗಾಡಿ ಸಾತಾರ್ ಸೊಲ್ಲಾಪುರ್. ಆಮೇಲೆ ಇದು ಅರ್ಲಾಕ್ ಸೊಲ್ಲಾಪುರ ಗಾಡಿ ನೋಡಿ, ಇಲ್ಲಿ ಕಾಣಿಸ್ತಾರೆ ಅರ್ಲಾಕ್ ಸೊಲ್ಲಾಪುರ ಗಾಡಿ ಈ ಕಡೆ ಕಾಣಿಸ್ತಾರೆ. ಈ ಕಡೆ ಒಂದು ಬೋರ್ಡ್ ಇಲ್ಲ ಫ್ರೆಂಡ್ಸ್, ಮುಂದೆ ಇರೋ ಗಾಡಿ. ನಮ್ಮ ಗಾಡಿ ತುಳಜಾಪುರ ಗಾಡಿ ಇವಾಗ ರೆಡಿ ಆಗಿದೆ ನೋಡಿ, ಇವಾಗ ಮೂವ್ ಆಗಕ್ಕೆ. ತುಳಜಾಪುರ್, ಸೊಲ್ಲಾಪುರ್, ವಿಜಯಪುರ, Belagavi ಗಾಡಿ ಇಲ್ಲಿ ಮುಂದೆ ಗಾಡಿ ತುಳಜಾಪುರ್, ಸೊಲ್ಲಾಪುರ್, ವಿಜಯಪುರ, ಜಮಖಂಡಿ, ಮುಧೋಳ್, ಲೋಕಾಪುರ್, ಯರಗಟ್ಟಿ, Belagavi, ರಾಮದುರ್ಗ ನೋಡಿ. ರಾಮದುರ್ಗ ಡಿಪೋ ಬಸ್ ಫ್ರೆಂಡ್ಸ್ ಮುಂದೆ ಕಾಣಿಸ್ತಾ ಇರೋದು ಇಲ್ಲಿರೋದು ರಾಮದುರ್ಗ ಡಿಪೋ ನೋಡಿ ಫ್ರೆಂಡ್ಸ್. ನೋಡಿ ನಮ್ಮ karnataka ಬಸ್ಗಳಿಗೆ ಪಾಯಿಂಟೇ ಕೊಟ್ಟಿಲ್ಲ ಫ್ರೆಂಡ್ಸ್, ಇಲ್ಲಿಂದನೇ ಆಪ್ರೇಟ್ ಆಗ್ಬೇಕು ನೋಡಿ ಗಾಡಿಗಳು ಎಲ್ಲ ಸೈಡಲ್ಲಿ ಹಚ್ಕೊಂಡೇ ಮೂವ್ ಆಗಬೇಕು. ಅವ್ರಿಗೆ ಏನು ಪಾಯಿಂಟ್ ಕೊಟ್ಟಿದ್ದಾರಲ್ಲ ಆ ಥರ ಸೊಲ್ಲಾಪುರ ಬಸ್ ಸ್ಟ್ಯಾಂಡಲ್ಲಿ ಆ ಥರ ನಮಗೆ ಪಾಯಿಂಟೇ ಇಲ್ಲ ಫ್ರೆಂಡ್ಸ್. ಇಲ್ಲೆಲ್ಲ ಸೈಡಲ್ಲಿಂದನೇ ಮೂವ್ ಆಗ್ಬೇಕು ಗಾಡಿ. ಅಲ್ಲೇ ನೋಡಿ ಇಲ್ಲಿತ್ತಲ್ಲ ಅದೇ ನಮ್ಮ karnataka ಪಾಯಿಂಟ್, ಅಲ್ಲಿ ಹಚ್ಕೊಂಡು ಹೋಗ್ತಾರೆ ನೋಡಿ ಗಾಡಿಗಳು. ನೋಡಿ ಗಾಡಿಗಳು ಬರ್ತಾ ಇದಾವೆ, ಹೆಂಗಿದೆ ಅವ್ರ ಗಾಡಿಗಳು ಅಂತೇಳಿ. ಎಲ್ಲ ಮುಂದೆ ಬಂಪರ್ ಇಲ್ಲ ಏನಿಲ್ಲ, ವಿತೌಟ್ ಬಂಪರಲ್ಲೇ ಮೂವ್ ಆಗ್ಬೇಕು ಗಾಡಿ. ನೋಡಿ ಇಲ್ಲಿ ಗಾಡಿಗಳು ಹೆಂಗಿದೆ. ಸೊಲ್ಲಾಪುರ ಗಾಡಿನೇ ಒಂಥರ ವಿಚಿತ್ರವಾಗಿದೆ ನೋಡಿ. ಇಲ್ಲಿ ಬರ್ತಾರೆ ಗಾಡಿ ನೋಡಿ, ಗ್ಲಾಸೇ ಫುಲ್ಲು ಡೆಮಾಲಿಸ್ ಆಗಿ ಹೋಗಿದೆ, ಆದರೂ ಹಂಗೆ ಓಡಿಸ್ತಾರೆ ಗಾಡಿ ಅವರು.
ಫ್ರಂಟ್ ಗ್ಲಾಸೇ ಡ್ಯಾಮೇಜ್ ಇದೆ ಫ್ರೆಂಡ್ಸ್ ಗಾಡಿ, ಹಂಗೆ ಮೂವ್ ಆಗುತ್ತೆ ಗಾಡಿ. ಅದು ಮಾತ್ರ ನೋಡಿ ಇಲ್ಲೇ ಹೋಗ್ತಾರೆ. ಇದು ನೋಡಿ ಏನಿಲ್ಲ, ಬಂಪರ್ ಇಲ್ಲ, ಕೆಳಗಡೆ ಕಾಣಿಸ್ತದೆ ಗಾಡಿ. ಈ ಥರ ಹೋಗ್ತಾರೆ ಗಾಡಿ. ನೋಡಿ ಸೊಲ್ಲಾಪುರ್ ಗಾಣಗಾಪುರ್, ನೋಡಿ ಸೊಲ್ಲಾಪುರ್ ಗಾಣಗಾಪುರ್, ನೋಡಿ ಪಂಡಾಪುರ್ ಸೊಲ್ಲಾಪುರ್ ಗಾಣಗಾಪುರ್ ಗಾಡಿ. ಅದು ಈಗ ಬಂದಿರೋ ಗಾಡಿ, ಅದು ಹೋಗ್ತಾರೆ ಜನ ಓಡ್ತಾರೆ ನೋಡಿ, ಹೆಂಗೆ ಓಡ್ತಾರೆ ಕಾಣಿಸ್ತದೆ. ಗಾಣಗಾಪುರ್ ಗಾಡಿ karnataka ಹೋಗುತ್ತೆ. ಕಾಣಿಸ್ತದೆ ಅದೇ ಸೊಲ್ಲಾಪುರ್ ಡಿಪೋ. ಈ ಕಡೆ ಒಳಗಡೆ ಹೋಗೋದು. ಅಲ್ಲಿ ಏನು ಗಾಡಿಗಳು ನಿಂತಿದಾವಲ್ಲ ಎಲ್ಲ ಸೊಲ್ಲಾಪುರ್ ಡಿಪೋ ಗಾಡಿ ನೋಡಿ. ಏನು ಮುಂದೆ ಕಾಣಿಸ್ತದೆ ಅಲ್ಲಿ ನಿಮ್ಗೆ ಸೊಲ್ಲಾಪುರ್ ಡಿಪೋ ನೋಡಿ ಒಳಗಡೆ ಅಲ್ಲಿರೋದೆಲ್ಲ. ಈ ಕಡೆ ಎಲ್ಲ ಇವೆಲ್ಲ ಮಹಾರಾಷ್ಟ್ರ ಬಸ್ಗಳೆಲ್ಲ ಈ ಕಡೆ ಕಾಣಿಸ್ತದೆ. ಓಕೆ ಫ್ರೆಂಡ್ಸ್, ಬಾಯ್ ಎಲ್ರಿಗೂ. ಮತ್ತೆ ನಮ್ಮ ನೆಕ್ಸ್ಟ್ ವೀಡಿಯೋ ಸಿಗೋಣ ಅಂತ ಈ ವಿಡಿಯೋ ಮುಗಿಸ್ತೀನಿ. Thank you so much.